ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಮತ್ತೊಂದು ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರಕ್ಕಿರುವ ಶಕ್ತಿ ಏನು, ಈ ಮಂತ್ರವನ್ನು ಪಠಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ರಾಮ ಮಂತ್ರಗಳಿಗೆ ಅಪಾರ ಶಕ್ತಿ ಇದೆ. ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸುವವರು ರಾಮ ಮಂತ್ರಗಳನ್ನು ಪಠಿಸಬೇಕು. ನಾವು ಯಶಸ್ಸನ್ನು ಪಡೆದುಕೊಳ್ಳಲು ಯಾವ ರಾಮ ಮಂತ್ರವನ್ನು ಪಠಿಸಬೇಕು, ರಾಮ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನವೇನು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ. ಶ್ರೀರಾಮನನ್ನು ಪೂಜಿಸುವವರು ಯಥೇಚ್ಛವಾದ ಸ್ವಾಭಿಮಾನವನ್ನು ಹಾಗೂ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಅವರಿಗೆ ಅತ್ಯಂತ ಬಲವಾದ ಇಚ್ಛಾಶಕ್ತಿ ಇರುತ್ತದೆ. ಅವರ ಮಾನಸಿಕ ಸ್ಥಿರತೆಯು ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಮೀರಿಸುವಷ್ಟು ಬಲವಾಗಿರುತ್ತದೆ. ರಾಮ ಎಂಬ ಪದವನ್ನು ಜಪಿಸುವುದರಿಂದ ಸಕಾರಾತ್ಮಕ ಶಕ್ತಿ ಬರುತ್ತದೆ ಮತ್ತು ಆತ್ಮವು ಜಾಗೃತಗೊಳ್ಳುತ್ತದೆ. ರಾಮನನ್ನು ಪೂಜಿಸುವುದು ಮತ್ತು ಅವನ ಆದರ್ಶಗಳನ್ನು ಅನುಸರಿಸುವುದು ಆಧ್ಯಾತ್ಮಿಕವಾಗಿ ಪರಿಪೂರ್ಣತೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಶ್ರೀರಾಮನನ್ನು ಪೂಜಿಸುವ ಮೂಲಕ ಮತ್ತು ಅವನ ಮಂತ್ರಗಳನ್ನು ಪಠಿಸುವ ಮೂಲಕ ಭೌತಿಕ ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ರಾಮನ ಪೂಜೆ ಹಾಗೂ ಮಂತ್ರಗಳು ಭಕ್ತರ ಭೌತಿಕ ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ಶ್ರೀರಾಮನು ವ್ಯಕ್ತಿಗೆ ಉತ್ತಮ ಜೀವನವನ್ನು ನಡೆಸಲು ದಾರಿ ಮಾಡಿಕೊಡುತ್ತಾನೆ. ನಾವು ಯಶಸ್ಸನ್ನು ಸಾಧಿಸಬೇಕಾದರೆ ಈ ರಾಮ ಮಂತ್ರಗಳನ್ನು ಪಠಿಸುವುದು ಉತ್ತಮ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಎಂಥದ್ದೇ ಕಠಿಣ ಪರಿಸ್ಥಿತಿಯಲ್ಲಿದ್ದರೂ ಅಥವಾ ನಾವು ಎಷ್ಟೇ ಸಮಸ್ಯೆಗಳಿಂದ ಎದುರಿಸುತ್ತಿದ್ದರೂ ಎಲ್ಲವನ್ನ ಕೂಡ ದೂರ ಮಾಡಿಕೊಳ್ಳಲು ಈ ಮಂತ್ರಗಳು ತುಂಬಾ ಉಪಯುಕ್ತವಾದ ಮಂತ್ರ. ಈ ರಾಮ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನ ಸುಖಮಯವಾಗಿರುವುದು ಹಾಗೂ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ತೊಂದರೆಗಳು, ಕಷ್ಟಗಳು ದೂರವಾಗುವುದು. ಎಷ್ಟೋ ಜನ ಮನಸ್ಸಿಗೆ ಶಾಂತಿ ಇಲ್ಲ, ಮನೆಯಲ್ಲಿ ಕಲಹ ಹಾಗೂ ನೆಮ್ಮದಿಯೇ ಇಲ್ಲ, ಆಫೀಸ್ನಲ್ಲಿ ಕಿರಿಕಿರಿ ಆಗ್ತಾಯಿದೆ, ನಾನು ಏನಾದರೂ ಒಂದು ಖರೀದಿ ಮಾಡಬೇಕು ಅಂದುಕೊಳ್ಳುತ್ತಿದ್ದೀನಿ, ಆದರೆ ಯಾವ ಕೆಲಸವನ್ನು ಮಾಡಲಿಕ್ಕೂ ಆಗುತ್ತಿಲ್ಲ, ಅಡೆತಡೆ ಎನ್ನುವುದು ಅತಿ ಹೆಚ್ಚಾಗಿ ಬರುತ್ತಿದೆ. ಅದಕ್ಕೆ ಮುಖ್ಯವಾಗಿ ಅದರಲ್ಲೂ ಮುಖ್ಯ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ನಾನು ಎಷ್ಟು ದೇವಸ್ಥಾನ, ಎಷ್ಟು ಪಂಡಿತರ ಹೇಳಿದ ಸಲಹೆಗಳನ್ನು ನಾನು ಕೇಳಿ ಎಲ್ಲವನ್ನ ಪರಿಹಾರ ಮಾಡಿಕೊಂಡು ಬಂದಿದ್ದೀನಿ, ಆದರೂ ಕೂಡ ನೆಮ್ಮದಿ ಅನ್ನುವುದು ಎಲ್ಲೂ ಕೂಡ ಸಿಗುತ್ತಿಲ್ಲ, ನನಗೆ ಸಾವೇ ಒಂದು ಗತಿ ಎನ್ನುವವರು ಈ ಮಂತ್ರ ಪಠಿಸುವುದರಿಂದ ಕಠಿಣವಾಗಿ ಇದ್ದಂತಹ ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಏಳಿಗೆಯನ್ನು ಕಾಣಬಹುದು. ಅದರಲ್ಲೂ ಈ ಮಂತ್ರ ಪಠಿಸಿ ನೋಡಿ, ನನಗೆ ಸಾವೇ ಗತಿ ಎನ್ನುವವರು ಬರೀ 3 ದಿವಸದಲ್ಲಿ ನಿಮ್ಮ ಮನಸ್ಥಿತಿಯೇ ಬದಲಾಗುತ್ತದೆ ಹಾಗೂ ನಿಮ್ಮ ಜೀವನ ಶೈಲಿಯೇ ಬದಲಾವಣೆ ಆಗುವುದು ಖಂಡಿತ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ. ಇದು ರಾಮ ಗಾಯತ್ರಿ ಮಂತ್ರ. ಓಂ ದಶರಥಾಯ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಸ್ನೇಹಿತರೆ, ಇನ್ನೊಮ್ಮೆ ಮಂತ್ರವನ್ನು ಹೇಳುತ್ತೇನೆ ನೋಡಿ. ಓಂ ದಶರಥಾಯ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರುತ್ತೀನಿ. ಈ ಮಂತ್ರವನ್ನು ಯಾವುದಾದರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇಟ್ಟುಕೊಂಡು ಇದನ್ನು ಪ್ರತಿನಿತ್ಯ ಶಕ್ತಿಗನುಸಾರ ನೀವು 3 ಬಾರಿ, 5 ಬಾರಿ, 11 ಬಾರಿ, 21 ಬಾರಿ ಅಥವಾ 108, 1008 ಬಾರಿ ಕೂಡ ಪಠಿಸಬಹುದು. ಅದರಲ್ಲೂ ಮೊದಲು ನಾನು ಹೇಳುವುದು, ಯಾವುದೇ ಮಂತ್ರವನ್ನಾಗಲಿ 108 ಬಾರಿ ಪಠಿಸಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಆ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ತುಂಬಾ ಲಾಭಗಳಿವೆ ಸ್ನೇಹಿತರೆ. ತುಂಬ ಪವರ್ಫುಲ್ ಆದಂತಹ ರಾಮ ಗಾಯತ್ರಿ ಮಂತ್ರ. ಆ ರಾಮ ಮಂತ್ರದಿಂದ ನಿಮ್ಮ ಜೀವನ ಶೈಲಿ ಖಂಡಿತ ಬದಲಾಗುತ್ತದೆ. ನೀವು ಏನಾದರೂ ಒಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂದುಕೊಂಡಿದ್ದರೆ ಅದನ್ನು ಖರೀದಿ ಮಾಡಲು ಆಗುತ್ತಿರುವುದಿಲ್ಲ, ಅಥವಾ ಆ ವಸ್ತು ಖರೀದಿ ಮಾಡಬೇಕು ಅನ್ನುವಷ್ಟರಲ್ಲಿ ಏನಾದರೂ ಅಡೆ ತಡೆಗಳು ಬರುತ್ತಿರುತ್ತದೆ, ಅಥವಾ ನೀವು ಯಾವುದಾದರೂ ಒಂದು ಉನ್ನತ ಉದ್ಯೋಗಕ್ಕೆ ಹೋಗಬೇಕು, ಅಥವಾ ನಾನು ಉನ್ನತ ಉದ್ಯೋಗದಲ್ಲಿ ಇದ್ದೀನಿ ಅನ್ನುವವರು ಕೂಡ ಅಲ್ಲಿ ತುಂಬ ನನಗೆ ಹಣಕಾಸಿನ ತೊಂದರೆ ಆಗುತ್ತಿದೆ, ಅಂದರೆ ನನಗೆ ಸರಿಯಾದ ಬಡ್ತಿ ಸಿಗುತ್ತಿಲ್ಲ, ಅಥವಾ ನನಗೆ ಬರಬೇಕಾದ ಹಣ ಹೆಚ್ಚಾಗಿ ಸಿಗುತ್ತಿಲ್ಲ, ಅಥವಾ ನಾನು ನನ್ನ ಆಫೀಸ್ನಲ್ಲಿ ತುಂಬಾ ನನ್ನ ಬಾಸ್ನಿಂದ ಅಥವಾ ಸಹೋದ್ಯೋಗಿಗಳಿಂದ ಕಿರಿಕಿರಿ ಇದೆ ಎನ್ನುವವರು, ಅಥವಾ ನಾನೊಂದು ಮನೆ ಕಟ್ಟಬೇಕು ಅನ್ನುತ್ತಿರುವವರಾಗಲಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆಗಲಿ ಈ ಮಂತ್ರವನ್ನು ಓದಿಸುವುದು ಅಥವಾ ಪಠಿಸುವುದು, ಬರೆಸುವುದು ಮಾಡುವುದರಿಂದ ಖಂಡಿತ ನಿಮ್ಮ ಜೀವನ ಶೈಲಿ ಬದಲಾಗುತ್ತದೆ. ನಿಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ, ನಿಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ದೊರಕುತ್ತದೆ. ಈ ಮಂತ್ರವನ್ನು 108 ಬಾರಿ ಪಠಿಸುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಅದರ ಜೊತೆಗೆ ಹರಿರಾಮ ಹರಿರಾಮ ರಾಮ ರಾಮ ಹರಿ ಹರಿ ಅನ್ನುವ ಮಂತ್ರವನ್ನು ಕೂಡ ನೀವು ಪಠಿಸಬಹುದು. ಈ ರಾಮ ಮಂತ್ರಗಳನ್ನು ಪಠಿಸುವುದು ಹೇಗೆ ಎನ್ನುವುದನ್ನು ನೋಡೋಣ. ಯಾವುದೇ ಮಂತ್ರವನ್ನು ಪಠಿಸುವುದನ್ನು ಮೊದಲು ನಾವು ದೇಹ ಶುದ್ಧವನ್ನು ಮಾಡಿಕೊಳ್ಳಬೇಕು ಸ್ನೇಹಿತರೆ. ಕೈ ಕಾಲು ತೊಳೆದು ಶುದ್ಧರಾಗಿ ಅಥವಾ ಸ್ನಾನ ಮಾಡಿ ಉತ್ತರ ಅಥವಾ ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ಮಂತ್ರ ಪಠಿಸಿ. ಇನ್ನು ಕೇವಲ ಮಂತ್ರದ ಮೇಲೆ ಮಾತ್ರ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಮಂತ್ರವನ್ನು ಪಠಿಸಿ. ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ಮಂತ್ರಗಳನ್ನು ಸತತವಾಗಿ 48 ದಿನಗಳವರೆಗೆ ಪಠಿಸಬೇಕು. ಸಾಧ್ಯವಾಗದೇ ಇದ್ದರೆ ಪ್ರತಿ ಸೋಮವಾರ ಮಾತ್ರ ಮಂತ್ರವನ್ನು ಪಠಿಸಬಹುದು. ಇನ್ನು ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯನ್ನು ಮಂತ್ರವನ್ನು ಪಠಿಸಲು ಬಳಸಿ.
Rama ಮಂತ್ರಗಳನ್ನು ಪಠಿಸುವಾಗ ಅಥವಾ rama ಮಂತ್ರವನ್ನು ಪಠಿಸುವುದರ ಪ್ರಯೋಜನಗಳನ್ನು ಪಡೆದುಕೊಳ್ಳಬೇಕಾದರೆ ನಿಯಮಾನುಸಾರ ಪಠಿಸಬೇಕು. ಆಗ ಮಾತ್ರ ನಿಮಗೆ rama ಮಂತ್ರವನ್ನು ಪಠಿಸಿದ ಪ್ರಯೋಜನಗಳು ದೊರೆಯುತ್ತದೆ ಹಾಗೂ ನಿಮ್ಮ ಜೀವನದಲ್ಲೂ ಧನಾತ್ಮಕ ಬದಲಾವಣೆಯಾಗುತ್ತದೆ ಎನ್ನುವ ನಂಬಿಕೆ ಇರಲಿ. ಯಾವುದೇ ಕಾರಣಕ್ಕೂ ನಂಬಿಕೆ ಇಲ್ಲದೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಿ ಯಾರನ್ನು ಕೂಡ ನಾವು ಪ್ರಚೋದನೆ ಮಾಡುತ್ತಿಲ್ಲ. ನಿಮಗೆ ಇಷ್ಟ ಇದ್ದರೆ, ನಂಬಿಕೆ ಇದ್ದರೆ, ಭಕ್ತಿ ಇದ್ದರೆ ಮಾತ್ರ ಈ ಮಂತ್ರಗಳನ್ನು ಪಠಿಸುತ್ತಾ ಬನ್ನಿ. ಇನ್ನು ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನಗಳ ಕಾಲ ಈ ಮಂತ್ರವನ್ನು ಪಠಿಸಬಾರದು ಸ್ನೇಹಿತರೆ. ನೀವು ಈ ಮಂತ್ರವನ್ನು ಸಿದ್ಧಿ ಕೂಡ ಮಾಡಿಕೊಳ್ಳಬಹುದು. ತುಂಬಾ ಪವರ್ಫುಲ್ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಸಿದ್ಧಿ ಮಾಡಿಕೊಂಡಿದ್ದೇ ಆದಲ್ಲಿ ನಿಮಗೆ ಏನು ಬೇಕಾದರೂ ನೀವು ಪಡೆದುಕೊಳ್ಳಬಹುದು. ಒಳ್ಳೆಯ ರೀತಿ ಮಾತ್ರ, ಒಳ್ಳೆಯ ರೀತಿ ನಿಮ್ಮ ಉದ್ದೇಶ ಇದ್ದರೆ ಮಾತ್ರ ಈ ಮಂತ್ರ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಯಾವುದೇ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಈ ಮಂತ್ರವನ್ನು ಸಿದ್ಧಿ ಮಾಡಿ ಈ ಮಂತ್ರದಿಂದ ಕೆಟ್ಟ ರೀತಿಯ ಆಲೋಚನೆಗಳನ್ನು ಮಾಡುವುದರಿಂದ ಖಂಡಿತ ನೀವು ತೊಂದರೆಯನ್ನು ಅನುಭವಿಸುತ್ತೀರಾ. ತೊಂದರೆಯ ಜೊತೆಗೆ ನಿಮ್ಮ ಸಾವು ಕೂಡ ಬರಬಹುದು. ಅದಕ್ಕಾಗಿ ಯಾವುದೇ ಮಂತ್ರವಾಗಲಿ ಅದಕ್ಕೆ ಅದರದ್ದೇ ಆದ ತುಂಬಾ ಶಕ್ತಿ ಇರುತ್ತೆ ಸ್ನೇಹಿತರೆ. ಆ ಮಂತ್ರಗಳನ್ನು ಪಠಿಸುವಾಗ ಎಚ್ಚರಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಪಠಿಸಿ ಒಳ್ಳೆಯ ಕಾರ್ಯಗಳಿಗೆ ಬಳಸಿಕೊಳ್ಳಿ, ನಿಮಗೆ ಒಳಿತಾಗುತ್ತದೆ ಹಾಗೂ ನಿಮ್ಮಿಂದ 4 ಜನರಿಗೆ ಅನುಕೂಲ ಆಗುವಂತೆ ಆ ಮಂತ್ರವನ್ನು ಬಳಸಿಕೊಳ್ಳಿ. ಅದು ಬಿಟ್ಟು ಇನ್ಯಾರಿಗೂ ಕೆಡುಕು ಮಾಡಲಿಕ್ಕೋ ಅಥವಾ ಇನ್ಯಾರಿಗೋ ಕೆಟ್ಟ ರೀತಿಯ ಪರಿಣಾಮಗಳನ್ನು ಬೀರಲಿಕ್ಕೋ ಈ ಮಂತ್ರಗಳನ್ನು ಬಳಸಬೇಡಿ ಸ್ನೇಹಿತರೆ. ಈ ಮಂತ್ರ ತುಂಬ ಪವರ್ಫುಲ್ ಮಂತ್ರ. ರಾಮನನ್ನು ನೆನೆದು ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಈ ಮಂತ್ರದ ಉಪಯೋಗಗಳಾಗಲಿ ಅಥವಾ ಈ ಉಪಯೋಗ ತಿಳಿಯಲಿ. ನೀವು ಅಷ್ಟೇ ಸ್ನೇಹಿತರೆ, ಇದನ್ನು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಪಠಿಸುತ್ತಾ ಬನ್ನಿ, ನಿಮ್ಮ ಜೀವನ ಬದಲಾವಣೆ ಆಗುತ್ತೆ. ಈ ಮಾಹಿತಿಯನ್ನು ಇಲ್ಲಿಗೆ ಮುಗಿಸುತ್ತೇನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.